ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮೂರು ಸುದ್ದಿಗಳನ್ನು ನಿಮ್ಮ ಗಮನಕ್ಕೆ ತರುವಂಥ ಪ್ರಯತ್ನ ಇವತ್ತಿನ ವಿಶೇಷ ಕಾರ್ಯಕ್ರಮ. ಮೊದಲನೇದು, ನಾಗದೇವನಹಳ್ಳಿ ವಾರ್ಡ್ಗೆ ಸೇರ್ಪಡೆ, ಎಸ್ ಟಿ ಎಸ್ ಗೆ ಸಿ ಎಂ ಸಿ ವಿನೋದ್ ಅಭಿನಂದನೆ. ಎರಡನೇದು, ಕಾಂಗ್ರೆಸ್ಗೆ ಶುಕ್ರದೆಸೆ, ಬೇರೆಯವರಿಗೆ ವಕ್ರದೆಸೆನಾ? ಸೊಸೈಟಿ ಪಡಿತರ ವಿತರಣೆ ಸಾಫ್ಟ್ವೇರ್ ನೆಪ ಪರದಾಟ. ಮೂರು ಸುದ್ದಿಗಳನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ ಈಗ. ಮೊದಲನೇದಾಗಿ, ನಾಗದೇವನಹಳ್ಳಿ ವಾರ್ಡ್ಗೆ ಕೆಲವೊಂದು ಭಾಗಗಳು ಸೇರ್ಪಡೆ, ಎಸ್ ಟಿ ಸೋಮಶೇಖರ್ ಅವರಿಗೆ ವಿನೋದ್ CMC ಅಭಿನಂದನೆ. ವಾರ್ಡ್ಗಳ ವಿಂಗಡಣೆಯ ಸಂದರ್ಭದೊಳಗೆ ಕೆಲವೊಂದಷ್ಟು ವಿಭಾಗಗಳು, ಕೆಲವೊಂದು ಪ್ರದೇಶಗಳು ಬೇರೆ ವಾರ್ಡಿಗೆ ಹೋಗಿ ಸೇರ್ಪಡೆಯಾಗಿ ಸಾಕಷ್ಟು ಒಂದಷ್ಟು ಕೆಲವರಿಗೆ ಮಾನಸಿಕ ಮುಜುಗರ, ಕೆಲವೊಬ್ಬರಿಗೆ ಇನ್ನೊಂದು ರೀತಿಯ ಆಲೋಚನೆಗಳು, ಕೆಲಸ ಮಾಡುವುದಕ್ಕೂ ತೊಂದರೆ ಅನ್ನುವಂಥ ಚರ್ಚೆಗಳು ಆಗ್ತಾ ಇತ್ತು. ಪಶ್ಚಿಮ ನಗರ ಪಾಲಿಕೆ ವಾರ್ಡ್ ನಂಬರ್ 108ಕ್ಕೆ ಸುಭಾಷ್ ನಗರ ವಾರ್ಡ್ ವ್ಯಾಪ್ತಿಗೆ, ಅವಾಗ ಸುಭಾಷ್ ನಗರ ಈಗ ಬದಲಾವಣೆ ಆಗಿದೆ, ಕೆಂಗಲ್ ಹನುಮಂತಯ್ಯ ವಾರ್ಡ್ ಆಗಿದೆ. ಅವತ್ತು ಸುಭಾಷ್ ನಗರ ವಾರ್ಡ್ಗೆ 108 ವಾರ್ಡ್ ನಂಬರ್, ಅದಕ್ಕೆ ದೊಡ್ಡಗೊಲ್ಲರಹಟ್ಟಿ ಅದು ಗ್ರಾಮವೂ ಸೇರಿತ್ತು. ರಾಜು ಬಡಾವಣೆ, ದೇವರಾಜ ಅರಸು ಬಡಾವಣೆಗಳನ್ನು ಅಲ್ಲಿಗೆ ಸೇರಿಸಲಾಗಿತ್ತು. ಈ ಕುರಿತಂತೆ ಮಾಹಿತಿಯನ್ನು ಕೊಟ್ಟರು, ಪತ್ರವನ್ನು ಕೊಟ್ಟರು ಯುವ ಮುಖಂಡ CMC Vinod. ಯಾರಿಗೆ ಮನವಿಯನ್ನು ಕೊಡುವಾಗಿತ್ತು, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಮುಖ್ಯ ಆಯುಕ್ತರಿಗೆ ದೂರನ್ನು ಕೊಟ್ಟು ಇದೆಲ್ಲವೂ ಕೂಡ ನಾಗದೇವನಹಳ್ಳಿ ವಾರ್ಡಿಗೆ ಸೇರ್ಪಡೆಯಾಗಬೇಕು ಅಂಥೇಳಿ ಮಾಹಿತಿಯನ್ನು ಕೊಟ್ಟರು. ಅದೇ ರೀತಿ ಕ್ಷೇತ್ರದ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಅವರಿಗೆ ಮನವಿಯನ್ನು ಕೊಟ್ಟು ಇದು ಆಗಲೇಬೇಕು ಎನ್ನುವಂಥ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಒತ್ತಾಯವನ್ನು ಮಾಡಿ ಸೇರ್ಪಡೆ ಆಗೋದರಿಂದ ಲಾಭವೇನು, ಕೈಬಿಟ್ಟು ಹೋದರೆ ಆಗುವ ತೊಂದರೆಗಳೇನು ಅನ್ನುವಂಥ ಮಾಹಿತಿಯನ್ನು CMC Vinod Kumar ಅವರು ಎಸ್ ಟಿ ಸೋಮಶೇಖರ್ ಅವರ ಗಮನಕ್ಕೆ ತಂದರು. ಎಸ್ ಟಿ ಸೋಮಶೇಖರ್ ಅವರು ಇದನ್ನು ಸರಿಪಡಿಸುವ ಭರವಸೆಯನ್ನು ನೀಡಿದರು. ಈಗ ಸರಿಪಡಿಸಲಾಗಿದೆ. ಅಂದರೆ ದೊಡ್ಡಗೊಲ್ಲರಹಟ್ಟಿ ಗ್ರಾಮ, ರಾಜು ಬಡಾವಣೆ, ದೇವರಾಜ ಅರಸು ಬಡಾವಣೆ ಇದೆಲ್ಲವೂ ಕೂಡ ಮೂಲ ನಾಗದೇವನಹಳ್ಳಿ ವ್ಯಾಪ್ತಿಗೆ ಬರುವಂಥದ್ದು ಅನ್ನುವಂಥ ಮಾಹಿತಿಯನ್ನು, ದಾಖಲೆಗಳನ್ನು ಪಡೆದುಕೊಂಡು ಅದನ್ನು ನಾಗದೇವನಹಳ್ಳಿ ವಾರ್ಡಿಗೆ ಸೇರ್ಪಡೆಯನ್ನು ಮಾಡಲಾಯಿತು. ಆ ಸೇರ್ಪಡೆ ಮಾಡಿದಂಥ ಹಿನ್ನೆಲೆಯೊಳಗೆ ಎಸ್ ಟಿ ಸೋಮಶೇಖರ್ ಅವರನ್ನ ವಿನೋದ್ ಸತ್ಯನಾರಾಯಣ ಅವರು, ವಿನೋದ್ CMC Satyanarayana ಅವರು ಹಾಗೂ ಅವರ ತಂಡ ಗೌರೀಶ್ ಅವರು, ತಮ್ಮಯ್ಯನವರು, ಚಿಕ್ವೀರಯ್ಯ, ಉಮೇಶು, ಗಂಗಾಧರು, ಸೀನಾ, ಲೋಹಿತು, ಕೃಷ್ಣ, ರಂಗಪ್ಪ, ನವೀನ್ ಇವರೆಲ್ಲರೂ ಕೂಡ ಸೋಮಶೇಖರ್ ಅವರನ್ನು ಅಭಿನಂದಿಸಿದ್ದಾರೆ. ಅತ್ಯುತ್ತಮವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದೀರಿ, ಜನರ ಮನಸ್ಸಿನಲ್ಲಿರುವಂಥದ್ದನ್ನು ನಾವು ನಿಮ್ಮ ಗಮನಕ್ಕೆ ತಂದಾಗ ಆ ಕೆಲಸವನ್ನು ಮಾಡಿಕೊಟ್ಟಿದ್ದೀರಿ ಅನ್ನುವಂಥದ್ದು ಯುವ ನಾಯಕ CMC Vinod Satyanarayana ಅವರ ಅಭಿಪ್ರಾಯ. ಆ ಮಧ್ಯದೊಳಗೊಂದು CMC Vinod Satyanarayana ಅವರು ಹೇಳಿರ್ತಕ್ಕಂಥದ್ದು, ಸೋಮಶೇಖರ್ ಅವರು ಜನರ ಪರವಾಗಿ ನಿಂತು ಕೆಲಸವನ್ನು ಮಾಡ್ತಾರೆ, ಅವ್ರಿಗೊಂದು ಮಾಹಿತಿ ಕೊಟ್ಟರೆ ಸಾಕು, ಬೇರೆ ರಾಜಕಾರಣಿಗಳ ಟೈಪು ನಾವು ಹೋಗಿ ದುಂಬಾಲು ಬೀಳಬೇಕಾದ ಅಗತ್ಯತೆ ಇಲ್ಲ, ಅತಿ ಹೆಚ್ಚು ಒತ್ತಡ ಹಾಕಬೇಕಾದಂಥ ಅಗತ್ಯತೆ ಇಲ್ಲ.
ತೊಂದರೆಯಾಗಿದೆ, ತೊಂದರೆಯಾಗುತ್ತಿದೆ, ತೊಂದರೆಯಾಗಲಿದೆ ಅನ್ನುವಂಥ ಮಾಹಿತಿಯನ್ನು ಕೊಟ್ಟರೆ ಅದನ್ನು ಸರಿಪಡಿಸುವಂಥ ನಿಜವಾದ ಜನನಾಯಕ ಎಸ್ ಟಿ ಸೋಮಶೇಖರ್ ಅಂಥೇಳಿ ವಿನೋದ್ ಸತ್ಯನಾರಾಯಣ ಅವರು ಹೇಳಿದ್ದಾರೆ. ಅವರನ್ನು ಅಭಿನಂದಿಸಿದ್ದಾರೆ. ಅದರ ಒಂದಷ್ಟು ಸುದ್ದಿಗಳನ್ನು ನಿಮ್ಮ ಗಮನಕ್ಕೆ ಕೊಟ್ಟಿದ್ದೇನೆ. ಇನ್ನೊಂದು ಅಂತಂದರೆ, ಕಾಂಗ್ರೆಸ್ಗೆ ಶುಕ್ರದೆಸೆ, ಬೇರೆಯವರಿಗೆ ವಕ್ರದೆಸೆ. ಅರೆ ಏನ್ರಿ ಇದು, ಇನ್ನು ಏನು ಶುರುವಾಗಿಲ್ಲ, ಆಗಲೇ ಶುಕ್ರದೆಸೆ, ವಕ್ರದೆಸೆ, ಆ ದೆಸೆ ಈ ದೆಸೆ ಅಂತ ಹೇಳ್ತಾ ಕೂತ್ಕೋತೀರಿ, ನೀವೇನು ಜ್ಯೋತಿಷಿಗಳ ಅಂತ ಪ್ರಶ್ನೆ ಸಹಜವಾಗಿ ಬರುತ್ತೆ. ನಾವು ಜ್ಯೋತಿಷಿಗಳು ಅಲ್ಲ, ಅಥವಾ ಮುಂದೆ ಏನಾಗುತ್ತೆ ಅಂತ ಹೇಳುವಂಥದ್ದು ಕೂಡ ನಾವೇನು ಹೇಳಲಿಕ್ಕೆ ಹೋಗೋದಿಲ್ಲ. ಒಂದು ಅಂಶವನ್ನು ನೀವು ಗಮನಿಸಿದಾಗ ಮಾತ್ರ ಗೊತ್ತಾಗುವಂಥದ್ದು ಅಂತ ಹೇಳಿದ್ರೆ, BBMPಯನ್ನು ತೆಗೆದು ಗ್ರೇಟರ್ ಬೆಂಗಳೂರು ಅಥಾರಿಟಿಯನ್ನು ಮಾಡಿದ ಮೇಲೆ ವಾರ್ಡ್ ವಿಂಗಡಣೆ, ವಾರ್ಡ್ ವಿಂಗಡಣೆಗೆ ಮತ್ತೆ ಒಂದು ಸಲ ಅಬ್ಜೆಕ್ಷನ್ನು, ಅದಾದಮೇಲೆ ಮತ್ತೆ ಗೆಜೆಟ್ ನೋಟಿಫಿಕೇಷನ್ನು, ಅದಾದಮೇಲೆ ಒಂದಷ್ಟು ಮಾತುಕತೆಗಳು, ಬದಲಾಗಬೇಕು, ಬದಲಾಗಲ್ಲ, ಬದಲಾಗುತ್ತೆ ಅನ್ನುವ ಸಂದರ್ಭದೊಳಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯೊಳಗೆ ಕಾಂಗ್ರೆಸ್ಸಿಗೆ ಶುಕ್ರ ದೆಸೆ ಬರ್ತಾ ಇದೆಯಾ? ಕಾಂಗ್ರೆಸ್ಸಿಗೆ ಶುಕ್ರ ದೆಸೆ ಬರ್ತಾ ಇದೆಯಲ್ಲ ಗೊತ್ತಿಲ್ಲ, ಶುಕ್ರ ದೆಸೆ ಬರುವ ರೀತಿ ಒಳಗೆ ಎಸ್ ಟಿ ಸೋಮಶೇಖರ್ ಅವರು ನಡೆದುಕೊಳ್ತಾ ಇದ್ದಾರೆ. ಎಸ್ ಟಿ ಸೋಮಶೇಖರ್ ಅವರು ಶುಕ್ರ ದೆಸೆ ಬರುವ ರೀತಿಯಲ್ಲಿ ನಡೆದುಕೊಳ್ಳುತ್ತಿರುವುದರಿಂದ ಬೇರೆಯವರಿಗೆ ವಕ್ರದೆಸೆಯಾಗುತ್ತಿದೆ, ಇದಂತೂ ಸತ್ಯ. ಯಾಕೆ ಅಂತಂದರೆ, ಚುನಾವಣೆ ಯಾವಾಗ ಆಗುತ್ತೆ? ಡಿಸೆಂಬರ್ ಅಂತೆ ಇಲ್ಲ, ಇನ್ನೂ ಮಾಹಿತಿಯನ್ನು ಕೊಡಬೇಕು, ಬಹುಶಃವಾದರೆ ಫೆಬ್ರವರಿಯಲ್ಲಿ, ಇಲ್ಲ ಮೇ ಜೂನ್ ಒಳಗೆ ಅಂತ ನಡೀತಾ ಇದೆ. ಇನ್ನೂ ಕೂಡ ಮೀಸಲಾತಿಯಾಗಬೇಕು, ಮೀಸಲಾತಿ ಏನಾಗುತ್ತೋ ಗೊತ್ತಿಲ್ಲ. ಆದರೆ ಯಶವಂತಪುರ ಕ್ಷೇತ್ರದೊಳಗೆ ಎಸ್ ಟಿ ಸೋಮಶೇಖರ್ ಅವರು ಕಾಂಗ್ರೆಸ್ ಪಕ್ಷದೊಳಗೆ ಅಧಿಕೃತ ಸೇರ್ಪಡೆಯಾಗದಿದ್ದರೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಅವರೇ ಚುನಾಯಿಸುವ ಆಗಬೇಕಾದಂಥ ರೀತಿ ನೋಡಿಕೊಳ್ಳಬೇಕಂತ ಹೊಣೆಗಾರಿಕೆಯನ್ನು ವೈಯಕ್ತಿಕವಾಗಿ ಅವರೇ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಇನ್ನೂ ಕೆಟಗರಿ ಆಗುವ ಮುಂಚೆಯೇ ವಿಭಾಗವಾರು ಅಂತ ಹೇಳಿದ್ರೆ ವಾರ್ಡ್ವಾರು ಸಭೆಯನ್ನು ನಡೆಸ್ತಾ ಇದ್ದಾರೆ ಅವರ ಕಚೇರಿಯೊಳಗೆ. 3ನೇ ತಾರೀಕು ಅಂದರೆ ಡಿಸೆಂಬರ್ 3ನೇ ತಾರೀಕು ಯಾರು ಆಕಾಂಕ್ಷಿತರಿದ್ದಾರೆ, ಅಭ್ಯರ್ಥಿಗಳ ಆಯ್ಕೆಯ ಪ್ರಕ್ರಿಯೆ ಕುರಿತಂತೆ ಒಂದು ಸಭೆಯನ್ನು ನಡೆಸ್ತಾ ಇದ್ದಾರೆ. ಇನ್ನು ಚುನಾವಣೆ ಮುಂದಿದೆ, ಈಗ ಯಾಕೆ ಪ್ರಕ್ರಿಯೆಗಳು, ಇನ್ನು ಮೀಸಲಾತಿಯೇ ಆಗಿಲ್ಲ, ಮೀಸಲಾತಿ ಆಗದಲ್ಲೇ ಸಭೆ ನಡೆಸ್ತಾ ಇದ್ದಾರಲ್ಲ ಅಂತ ಹೇಳಿದ್ರೆ ಅದೇ ಸೋಮಶೇಖರ್ ಅವರ ಒಂದು ರೀತಿಯೊಳಗೆ ತಾನಿರುವ ಕಡೆಗೆ ತೋರಿಸಬಹುದಾದ ಇಚ್ಛಾಶಕ್ತಿ ಅಂತ ಹಲವರು ಹೇಳ್ತಾ ಇದ್ದಾರೆ. 3ನೇ ತಾರೀಕು ಬುಧವಾರ ಬೆಳಗ್ಗೆ 10ರಿಂದ 11 ಗಂಟೆವರೆಗೂ ದೊಡ್ಡಬಿದರಕಲ್ಲು, ಅಂದ್ರಹಳ್ಳಿ, ನಾಡಪ್ರಭು ಕೆಂಪೇಗೌಡ ವಾರ್ಡ್ ವ್ಯಾಪ್ತಿಯ ಸಭೆಯನ್ನು ಕರೀತಾ ಇದ್ದಾರೆ. ಯಾರು ಸ್ಪರ್ಧೆ ಮಾಡ್ತೀರಿ, ಯಾರು ಆಕಾಂಕ್ಷಿತರಿದ್ದೀರಿ, ಆ ಪಟ್ಟಿಯನ್ನು ಚರ್ಚೆಯನ್ನು ನಡೆಸಲಿದ್ದಾರೆ. ಅವತ್ತು 11ರಿಂದ 12 ಗಂಟೆ ಹೇರೋಹಳ್ಳಿ, ಬ್ಯಾಡ್ರಹಳ್ಳಿ, ಉಲ್ಲಾಳ್ ವಾರ್ಡ್ ವ್ಯಾಪ್ತಿ ಸಭೆ ಇದೆ. 12ರಿಂದ 1 ಗಂಟೆ ಕೆಂಗಲ್ ಹನುಮಂತಯ್ಯ ವಾರ್ಡು, ಕೆಂಗೇರಿ ಹಾಗೂ ನಾಗದೇನಹಳ್ಳಿ ವಾರ್ಡಿನ ಸಭೆ ಇದೆ. ಮಧ್ಯಾಹ್ನ 1ರಿಂದ 2 ಗಂಟೆ ತಲಘಟ್ಟಪುರ, ಹೆಮ್ಗೇಪುರ ಹಾಗೂ ಮೈಲ್ಸಂದ್ರ ವಾರ್ಡ್ ವ್ಯಾಪ್ತಿಯ ಸಭೆಯನ್ನು ಕರೆಯಲಾಗಿದೆ. ಸೋಮಶೇಖರ್ ಅವರ ನೇತೃತ್ವದೊಳಗೆ ಸಭೆ ನಡೀತಾ ಇದೆ ಅಂತ ಹೇಳಿದ್ರೆ ಅಭ್ಯರ್ಥಿಗಳು ಯಾರಾಗಬಹುದು ಎನ್ನುವಂತಹ ಒಂದು ಆಕಾಂಕ್ಷಿತರ ಪಟ್ಟಿ, ಆನಂತರ ಅದನ್ನು ಮೀಸಲಾತಿ ಮಾಡಿದರೆ ಯಾರು ಬರಬಹುದು, ಯಾರು ಹೋಗಬಹುದು, ಯಾಕೆ ಹೋಗಬಹುದು, ಯಾಕೆ ಬರಬಹುದು ಅನ್ನುವಂತಹ ಒಂದು ಪಟ್ಟಿಯನ್ನು ಮನಸ್ಸಿನೊಳಗೆ ಇಟ್ಟುಕೊಳ್ಳುವ ಮುಂಚೆಯೇ ಅಧಿಕೃತವಾಗಿ ಪಡೆದುಕೊಂಡು ಅವರೆಲ್ಲರನ್ನೂ ಅಖಾಡಕ್ಕೆ ಬಿಟ್ಟು ಕಾಂಗ್ರೆಸ್ ಮತ್ತು ಸೋಮಶೇಖರ್ ಅವರನ್ನಿಗೆ ಬೆಂಬಲ ಸೂಚಿಸಿ ಎನ್ನುವಂಥ ಪ್ರಚಾರ ಈಗಿನಿಂದಲೇ ಆರಂಭವನ್ನು ಮಾಡಿ ಯಶವಂತಪುರ ಕ್ಷೇತ್ರಕ್ಕೆ ಕಾಂಗ್ರೆಸ್ನ ಸಂಪೂರ್ಣ ತಳಹದಿಯನ್ನು ಭದ್ರ ಮಾಡುವ ಹೊಣೆಗಾರಿಕೆಯನ್ನು ಎಸ್ ಟಿ ಸೋಮಶೇಖರ್ ಹೊತ್ತುಕೊಂಡಿದ್ದಾರೆ. ಹಾಗಾಗಿ ಕಾಂಗ್ರೆಸ್ಗೆ ಅಥವಾ ಎಸ್ ಟಿ ಸೋಮಶೇಖರ್ ಅವರಿಗೆ ಶುಕ್ರದೆಸೆ. ವಕ್ರದೆಸೆ ಯಾರಿಗೆ ನೋಡೋಣ, ಯಾರಿಗೆ ಅಂತ. ಯಾಕೆ ಅಂತಂದರೆ ವಿರೋಧ ಪಕ್ಷಗಳು ಅಂತ ಹೇಳುವಂಥವರು ಇನ್ನೂ ಕೂಡ ಅಖಾಡಕ್ಕೆ ಇಳಿದಿಲ್ಲ, ಸಭೆ ಮಾಡಿಲ್ಲ, ಸಮಾರಂಭಗಳನ್ನು ಮಾಡ್ತಾ ಇಲ್ಲ, ಯಾರು ಅಭ್ಯರ್ಥಿ ಅಂತ ಗೊತ್ತಿಲ್ಲ. ಕೆಲವೊಂದು ಪಕ್ಷಗಳಿಗೆ ಕೆಲವೊಬ್ಬರು ಆಗಲೇ ಕಾಲನ್ನು ಹೊರಗಿಟ್ಟು ಬಿಟ್ಟಿದ್ದಾರಂತೆ, ಕಾಲು ಹೊರಗಿಟ್ಟಿಲ್ಲ ಹೊರಗೆ ಕಳಿಸಿದ್ದಾರಂತೆ. ಈ ಚರ್ಚೆಗಳ ಮಧ್ಯದೊಳಗೆ ಇನ್ನು ಕೆಲವೊಬ್ಬರಿಗೆ ಆಫರ್ ಕೊಡಲಾಗಿದೆ, ಈಗಾಗಲೇ ಇಷ್ಟು ಸ್ಥಾನ ಬಿಟ್ಟು ಕೊಡಲು ತಯಾರಿದ್ದಾರಂತೆ ಕಾಂಗ್ರೆಸ್ನವರು ಅನ್ನುವಂತಹ ಸುದ್ದಿಗಳ ಹರಿದಾಡುತ್ತಿರುವ ಮಧ್ಯದೊಳಗೆ ಏನನ್ನೂ ಕೂಡ ಮಾಡದೆ ಬೇರೆ ವಿರೋಧ ಪಕ್ಷಗಳು ಸುಮ್ಮನಿರುವುದನ್ನು ಕಂಡಾಗ ಈಗಲೇ ಏಕೆ ಕೂಸು ಹುಟ್ಟುವ ಮುಂಚೆ ಕುಲ್ಲಾವಿ ಹೊಲಿಸಿದಂತೆ ನಮಗೇಕೆ ಅಂತ ಅವರು ಸುಮ್ಮನಿರಬಹುದು. ಮೀಸಲಾತಿ ಆದಾಗ ನಮ್ಮ ಬಳಿ ಅಭ್ಯರ್ಥಿಗಳಿದ್ದಾರೆ, ಅವರನ್ನು ಹಾಕಿ ತೋರಿಸುತ್ತೇವೆ ಅನ್ನುವಂಥ ಆಲೋಚನೆ ಇರಬಹುದು ನಾವು. ಆದರೆ ಇದನ್ನು ನೋಡಿದಾಗ ಕಾಂಗ್ರೆಸ್ಗೆ ಶುಕ್ರದೆಸೆ, ಬೇರೆಯವರಿಗೆ ವಕ್ರದೆಸೆನ ಗೊತ್ತಿಲ್ಲ ನನಗೆ. ಅದನ್ನು ಅರ್ಥ ಮಾಡ್ಕೊಂಡು ನಿಮಗೆ ಬಿಟ್ಟಂಥದ್ದು. ಸಭೆ ಕರೆದಿದ್ದಾರೆ, ಯಾರ್ಯಾರು ಭಾಗವಹಿಸ್ತಾರೆ, ಯಾರ್ಯಾರು ನಾನು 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 ಅಂತಾರೆ, ನನಗೆ ಕೊಡದಿದ್ದರೆ ಏನು ಅಂತ ಹೇಳ್ತಾರೆ ಅಂತ ಆಮೇಲೆ ನೋಡೋಣ. ಅವತ್ತಿನ ವರದಿಯನ್ನು ನಿಮ್ಮ ಗಮನಕ್ಕೆ ತರ್ತಾನೆ ಅಂತ ಹೇಳ್ತಾ ಸದ್ಯಕ್ಕೆ ಎಸ್ ಟಿ ಸೋಮಶೇಖರ್ರ ಶುಕ್ರ ದೆಸೆಯನ್ನು ಎಲ್ಲಿ ತಳಹದಿ ಮಾಡುವುದಕ್ಕೆ ಹೊರಟಿರುವುದಂತೂ ಸತ್ಯ. ಇದು ಎರಡು ಸುದ್ದಿಗಳು. ಮೂರನೇದು, ಸೊಸೈಟಿ ಪಡಿತರ ವಿತರಣೆ ಸಾಫ್ಟ್ವೇರ್ ನೆಪ ಪರದಾಟ ಪರಿಹಾರ ಎರಡು ಆಗಿದೆ. ಏನಾಗಿದೆ, BPL ಪಡಿತರ ಚೀಟಿ ಹೊಂದಿರತಕ್ಕಂಥವ್ರಿಗೆ ಉಚಿತ ಅಕ್ಕಿ ಮತ್ತೊಂದು ಮುಗಿದೊಂದು ಕೊಡುವಂಥ ಸ್ಕೀಮ್ಗಳಿದೆ, ಅದು ಕೊಡ್ತಾ ಇದ್ದಾರೆ. ಈ ಸೊಸೈಟಿಯವರು ಸರಿಯಾದ ರೀತಿಯೊಳಗೆ ಕೊಡೋದಿಲ್ಲ ಅನ್ನುವಂಥ ದೂರುಗಳಿದೆ. ಆ ದೂರುಗಳ ಮಧ್ಯದಲ್ಲಿಯೂ ಕೂಡ ನಡ್ಕೊಂಡು ಹೋಗ್ತಾ ಇದೆ, ಏನೂ ಮಾಡಲಿಕ್ಕೆ ಆಗಲ್ಲ ಅನ್ನುವಂಥ ಪರಿಸ್ಥಿತಿಯೊಳಗೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದಂಥ ಕೆಂಗೇರಿಯ ಸುತ್ತಮುತ್ತಲಿನ ವ್ಯಾಪ್ತಿಯೊಳಗೆ ಸುಮಾರು 7 ರಿಂದ 10 ದಿವಸಗಳ ಕಾಲ ಇಲ್ಲ, ಸಾಫ್ಟ್ವೇರ್ ಪ್ರಾಬ್ಲಮ್, ಸಾಫ್ಟ್ವೇರ್ ಪ್ರಾಬ್ಲಮ್ ಅಂತ ವಾಪಸ್ ಕಳಿಸ್ತಾ ಇದ್ದಾರೆ. ಇರುವ ಅಕ್ಕಿಗಳೆಲ್ಲವೂ ಕೂಡ ಅಲ್ಲೇ ಒಳಗಡೆಗೆ ಇದ್ದಾವೆ. ಹಾಗಾಗಿ ಈ ಕುರಿತಂತೆ ಒಂದು ವಾಟ್ಸ್ಯಾಪ್ ಗ್ರೂಪ್ನೊಳಗೆ ಇದರ ಮಾಹಿತಿಯನ್ನು ಕೊಟ್ಟಂತಹ ಚಾಮುಂಡಿ ಶಿವಕುಮಾರ್ ಅವರಿಗೆ ತತ್ಕ್ಷಣವೇ ಸ್ಪಂದನೆಯನ್ನು ಮಾಡಿದ್ದಾರೆ ಎಸ್ ಟಿ ಸೋಮಶೇಖರ್ ಅವರು. ಮಾಡಿ ಏನು ಆಹಾರ ಮತ್ತು ಪಡಿತರ ಇಲಾಖೆ ಸಂಬಂಧಪಟ್ಟಂತಹ ಪದ್ಮಾ ಅವರ ಗಮನಕ್ಕೆ ತಂದು ಪದ್ಮಾ ಅವರು ಬಂದು ಅದನ್ನು ಬಗೆಹರಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರಂತೆ. ಇನ್ನು 2 ದಿವಸಗಳ ಕಾಲ ಬೇರೆ ಬೇರೆ ಕಡೆಯಿಂದಲೂ ಕೂಡ ಅದನ್ನು ವಿತರಣೆ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಮೂಲ ಇರುವಂಥದ್ದೇನು ಅಂತಂದರೆ 2 ದಿವಸ ಮಾತ್ರ ವಿತರಣೆ, ಆಮೇಲೆ ಇಲ್ಲ ಅನ್ನುವಂಥ ನಿಬಂಧನೆಯನ್ನು ಸೊಸೈಟಿಯವರೇ ಹಾಕಿಕೊಂಡು ಬಿಟ್ಟಿದ್ದಾರೇನೋ ಅನ್ನುವಂಥ ಮಾಹಿತಿ ಹಲವಾರು.
ಎಲ್ಲಿ ಬೇಕಾದ್ರೂ ತಗೋಬೋದು, ಯಾವ ಬೇಕಾದ್ರೂ ತಗೋಬೋದು ಅಂದರೆ ಈ ಪರಿಸ್ಥಿತಿ ಯಾಕೆ? ಇದು ಒಂದು ಅಂಶ. ಅದೇ ಕೆಂಗೇರಿಯಲ್ಲಿ ಒಬ್ಬ ರಾಮಣ್ಣ ಅಂತ ಒಂದು ಸೊಸೈಟಿಯವರು ಇದ್ದಾರೆ. ಹಿಂದೆಯೂ ಕೂಡ ಅವ್ರ ಸೊಸೈಟಿಯ ಬಗ್ಗೆ ಬೀಗ ಹಾಕಿದಾಗ ಇಡೀ ಜನನೇ ಬಂದು ಗಲಾಟೆಯನ್ನು ಮಾಡಿ ಅವತ್ತಿನ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದಂಥ ಗೋಪಾಲಯ್ಯನವರಿಗೆ ಮನವಿಯನ್ನು ತೆಗೆದುಕೊಂಡೋಗಿ ಅವರು ಇರಬೇಕು, ಅವ್ರು ರದ್ದುಪಡಿಸಬಾರ್ದು ಅಂತ ಒತ್ತಾಯವನ್ನು ಹಾಕಿದ್ರು. ಅವರೊಬ್ಬರೇ ಸರಿಯಾದ ರೀತಿಯೊಳಗೆ ಬಂದಂಥ ಪಡಿತರವನ್ನು ಪ್ರಮಾಣವಾಗಿ ವಿತರಣೆಯನ್ನು ಮಾಡ್ತಾ ಇರುವಂಥದ್ದು. ಅವರ ಬಗ್ಗೆ ಉತ್ತಮವಾದ ಅಭಿಪ್ರಾಯವಿದೆ. ಹೈಲಿ ಎಜುಕೇಟೆಡ್ ಆದರೂ ಕೂಡ ಸೇವೆ ಮಾಡಬೇಕು ಅಂತ ಈ ಕೆಲಸವನ್ನು ಮಾಡ್ತಿದ್ದಾರೆ ರಾಮಣ್ಣ ಅವರು ಅಂಥೇಳಿ ಒಂದಷ್ಟು ಮಾಹಿತಿಗಳು. ಅವರು 10-15 ದಿವಸದೊಳಗೂ ಪಡಿತರ ಕೊಡ್ತಾ ಇರ್ತಾರೆ. ಬೇರೆ ಸೊಸೈಟಿಯವರಿಗೆ ಯಾಕೆ 10 ದಿವಸ 12 ದಿವಸ ಕೊಡುವುದಿಲ್ಲ ಅನ್ನುವ ಪ್ರಶ್ನೆಯನ್ನು ಹಲವರು ಮಾಡಿದ್ದಾರೆ. ಈ ಕುರಿತಂತೆ ಸೋಮಶೇಖರ್ ಅವರು ಗಮನಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಗಮನಿಸಬೇಕಾಗಿದೆ. ಒಂದು ಅಂತ ಹೇಳಿದ್ರೆ ಇದರತ್ತ ಅಧಿಕಾರಿಗಳು ಗಮನಿಸಬೇಕು. ಸಾಫ್ಟ್ವೇರ್ ಪ್ರಾಬ್ಲಮ್, ಸಾಫ್ಟ್ವೇರ್ ಎಲ್ಲಿಯವರೆಗೆ ಸಾಫ್ಟ್ವೇರ್ ಪ್ರಾಬ್ಲಮ್ಮು, ತಕ್ಷಣವೇ ಸರಿಪಡಿಸಲು ಆರದಷ್ಟು ನಿಮ್ಮ ಸಾಫ್ಟ್ವೇರ್ ಹಾಳಾಗಿ ಹೋಗಿದೆಯೇ ಅನ್ನುವಂತಹ ಪ್ರಶ್ನೆಗಳ ಮಧ್ಯೊಳಗೆ BPL ಪಡಿತರಿಗೆ ವಿತರಣೆಯನ್ನು ಸೂಕ್ತ ರೀತಿಯಲ್ಲಿ ಮಾಡಿ ತಕ್ಷಣವೇ ಒಂದು 10-15 ನಿಮಿಷದಲ್ಲಿ ಸ್ಪಂದಿಸಿದಂಥ ಎಸ್ ಟಿ ಸೋಮಶೇಖರ್ ಅವರ ಕಾರ್ಯವನ್ನು ಅನೇಕರು ಮೆಚ್ಚಿದ್ದಾರೆ. ಇದೇ ರೀತಿಯ ಕೆಲಸವನ್ನು ಉಳಿದಂಥವರು ಮಾಡಲಿ ಎನ್ನುವ ಆಶಯ ಹಲವರದು. ಮೂರು ಸುದ್ದಿ ನಿಮ್ಮ ಗಮನಕ್ಕೆ ಕೊಟ್ಟಿದ್ದೇನೆ. ನಾಗದೇವನಹಳ್ಳಿ ವಾರ್ಡ್ಗೆ ಕೆಲವೊಂದು ಪ್ರದೇಶಗಳು ಸೇರ್ಪಡೆ ಆದಂಥದ್ದು, ಎಸ್ ಟಿ ಎಸ್ಗೆ ಸಿ ಎಂ ಸಿ ವಿನೋದ್ ಸತ್ಯನಾರಾಯಣರವರು ಅಭಿನಂದಿಸಿರ್ತಕ್ಕಂಥದ್ದು, ಕಾಂಗ್ರೆಸ್ಗೆ ಶುಕ್ರದೆಸೆ, ಬೇರೆಯವರಿಗೆ ವಕ್ರದೆಸೆ ಅನ್ನುವಂಥದ್ದು, ಸೊಸೈಟಿ ಪಡಿತರ ವಿತರಣೆ ಸಾಫ್ಟ್ವೇರ್ ನೆಪ ಪರದಾಟ ಪರಿಹಾರ. ಮೂರು ಸುದ್ದಿಗಳು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಮತ್ತೆ ವಿಶೇಷ ಸುದ್ದಿ ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತೇನೆ. ನಮಸ್ಕಾರ.